ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಚ್ಛಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಏಸೋ ಪಂಚಣಮೋ ಯಾರೋ ಸೌವಪ್ಪಾವಪ್ಪಣಾಸಣೋ ಮಂಗಲಾಣಂ ಚ ಸವ್ವೇಸಿಂ ಪಢಮಂ ಹೋಯಿ ಮಂಗಲಂ ಪಢಮಂ ಹವೈ ಮಂಗಲಂ. ಜಯ ಬೋಲೆ ಪಂಚ ಪರಮೇಷ್ಠಿ ಭಗವಾನ್ ಕಿ, ಜಿನವಾಣಿ ಮಾತಾ ಕಿ, ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜ ಕಿ, ಆಚಾರ್ಯ ಗುರುವರ್ ಶ್ರೀ ಸಮಯ ಸಾಗರ ಮುನಿ ಮಹಾರಾಜ ಕಿ, ಪರಮ ಪೂಜ್ಯ ನಿರ್ಯಾಪಕ ಶ್ರಮಣ ಮುನಿ ಶ್ರೀ ನಿಯಮ ಸಾಗರ ಮುನಿ ಮಹಾರಾಜ ಕಿ, ಸಮಸ್ತ ಆಚಾರ್ಯ ಸಂಘ ಕಿ, ಬಹುಶ್ರುತ ಭಕ್ತಿ ಭಾವನಾ ಕಿ, ಉತ್ತಮ ತ್ಯಾಗ ಧರ್ಮ ಕಿ. ಭಾವನಾ ಈ ತೀರ್ಥಂಕರತ್ವವನ್ನು ಕೊಡುವಂತಹ ಭಾವನೆಗಳಲ್ಲಿ ಭಕ್ತಿಯನ್ನ ಹೇಳಿದ್ದಾರೆ. ಯಾವ ಯಾವ ಭಕ್ತಿಯನ್ನ ಹೇಳಿದ್ದಾರೆ? ಅರ್ಹತ್ ಭಕ್ತಿ, ಆಚಾರ್ಯ ಭಕ್ತಿ, ಬಹುಶ್ರುತ ಭಕ್ತಿ, ಪ್ರವಚನ ಭಕ್ತಿ. ನಾಲ್ಕು ಭಕ್ತಿಯನ್ನ ಮಾಡ್ಲಿಕ್ಕೆ ಹೇಳಿದ್ದಾರೆ. ಹ್ಮ್ ಆದ್ರೆ ನಾಲ್ಕು ಕೂಡ ಎಲಿಜಿಬಲ್ ಅಂತ ಹೇಳಿದ್ದಾರೆ. ನಾಲ್ಕೂದರಲ್ಲಿ ನಾಲ್ಕನ್ನು ಮಾಡಿದ್ರೆ ಸರ್ವೋತ್ತಮ, ಒಂದನ್ನ ಮಾಡಿದ್ರೂ ಕೂಡ ತೀರ್ಥಂಕರರಾಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ಸತ್ಯ ಇದೆ. ಯಾರ ಜೊತೆಗೆ ಒಂದನ್ನ ಮಾಡಬೇಕು? ದರ್ಶನ ವಿಶುದ್ಧಿಯ ಜೊತೆಗೆ ಒಂದು ಭಕ್ತಿಯನ್ನ ಪರ್ಫೆಕ್ಟ್ ಆಗಿ ಮೈಗೂಡಿಸಿಕೊಳ್ಬೇಕಾಗ್ತದೆ. ಅರ್ಥ ಆಯ್ತಾ? ಅದರಲ್ಲಿ ಇವತ್ತಿಂದ ಯಾವುದು ಬಹುಶ್ರುತ ಭಕ್ತಿ ಇದೆ. ಬಹು ಅಂದ್ರೆ ಯಥೇಚ್ಛವಾದ, ಹೆಚ್ಚಾದ, ನಮ್ಮ ಶಕ್ತಿ ಮೀರಿ ಅಂತ ಹೇಳ್ತೇವಲ್ಲ, ಬಹು, ಅದನ್ನ ಬಹು ಅಂತ ಹೇಳ್ತಾರೆ. ಶ್ರುತ ಅಂತಂದ್ರೆ ಜಿನವಾಣಿ, ಭಕ್ತಿ ಅಂತಂದ್ರೆ ಅನುರಾಗ, ಅವರ ಗುಣಗಳಲ್ಲಿ ಅನುರಾಗವನ್ನು ಹೊಂದುವುದು. ಯಾರಲ್ಲಿ ಅನುರಾಗವನ್ನು ಹೊಂದುವುದು? ಅತ್ಯಂತ ಹೆಚ್ಚಿನ ಜಿನವಾಣಿಯ ಧಾರಣೆ ಮಾಡಿದ ಜೀವರಲ್ಲಿ ಮತ್ತು ಜಿನವಾಣಿಯ ಯಾವ ಒಂದು ಸ್ವರೂಪವಿದೆ ಆ ಸ್ವರೂಪದಲ್ಲಿ ನಮ್ಮ ಅನುರಾಗ ಬುದ್ಧಿಯನ್ನ ತೊಡಗಿಸುವುದು. ಇದನ್ನ ಬಹುಶ್ರುತ ಭಕ್ತಿ ಅಂತ ಹೇಳಿದ್ದಾರೆ. ಹಾಗಾದರೆ ಈ ಬಹುಶ್ರುತವನ್ನ ಧಾರಣೆ ಮಾಡಿದಂಥವರನ್ನ ಏನಂತ ಕರೀತಾರೆ?
ಶ್ರುತ ಕೇವಲಿ ಆಚಾರ್ಯ ಮಹಾರಾಜರು ಅಂತ ಕರೀತಾರೆ, ಶ್ರುತ ಕೇವಲಿಗಳು ಅಂತ ಕರೀತಾರೆ. ಅವರಿಗೆ ಇನ್ನೊಂದು ಹೆಸರು ಏನಿದೆ? ಉಪಾಧ್ಯಾಯ ಪರಮೇಷ್ಠಿಗಳು ಅಂತ ಕರೀತಾರೆ. ಈ ಉಪಾಧ್ಯಾಯ ಪರಮೇಷ್ಠಿಗಳ ಭಕ್ತಿಯನ್ನ ಬಹುಶ್ರುತ ಭಕ್ತಿ ಅನ್ನುವ ಹೆಸರಿನಿಂದ ಹೇಳಿದ್ದಾರೆ. ಈ ಬಹುಶ್ರುತರ ಗುಣಗಳು ನಾವು ಯಾಕೆ ಇವರನ್ನ ಭಕ್ತಿ ಮಾಡಿದರೆ ನಮಗೆ ತೀರ್ಥಂಕರ ಪ್ರಕೃತಿ ಬಂಧ ಆಗ್ತದೆ ಅನ್ನುವುದನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡಿಕೊಳ್ಳುವುದಿದೆ. ಸ್ವಲ್ಪ ಸಮಯದಿಂದ ಅದನ್ನ ಸ್ವಲ್ಪ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾತ್ರ ಮಾಡುವುದಿದೆ. ಯಾರ ಭಕ್ತಿ ಮಾಡುವುದರಿಂದ ನಮಗೆ ತೀರ್ಥಂಕರ ಆಗುವಂತಹ ಅರ್ಹತೆ ಬರ್ತದೆ ಅಂತಂದ್ರೆ, ಯಾರು ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವರೋ ಅಂಥವರ ಭಕ್ತಿ ಮಾಡಲಿಕ್ಕೆ ಹೇಳಿದ್ದಾರೆ. ಅದಕ್ಕಾಗಿ ಅರಿಹಂತರಿಂದಲೂ ಲೋಕ ಕಲ್ಯಾಣ ಆಗ್ತಾ ಇದೆ, ಆಚಾರ್ಯರಿಂದಲೂ ಲೋಕ ಕಲ್ಯಾಣ ಆಗ್ತಾ ಇದೆ, ಉಪಾಧ್ಯಾಯ ಪರಮೇಷ್ಠಿಗಳಿಂದಲೂ ಲೋಕ ಕಲ್ಯಾಣ ಆಗ್ತಾ ಇದೆ. ಯಾಕೆಂದರೆ ಪ್ರತಿಯೊಂದು ಜೀವಕ್ಕೆ ಯಾವುದು ಹಿತ ಅಹಿತ ಅನ್ನುವುದನ್ನ ಪ್ರತಿ ಕ್ಷಣದಲ್ಲಿ ತಿಳಿಸುವ ಪಾಠಕ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸ್ವಯಂ ಆಚರಿಸ್ತಾ ಇದ್ದಾರೆ ಮತ್ತು ಮಾಡಿ ಮಾಡಿಸ್ತಾ ಇದ್ದಾರೆ. ಆ ಕಾರಣದಿಂದ ಲೋಕ ಕಲ್ಯಾಣಕ್ಕೆ ಕಾರಣವಾದ ಯಾವ ವ್ಯಕ್ತಿತ್ವಧಾರಿಗಳಿದಾರೋ ಅಂತಹ ಮುನೀಶ್ವರರನ್ನ ಭಕ್ತಿ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಅವರು ಮಾಡುವ ಲೋಕ ಕಲ್ಯಾಣ ಭಾವನೆಯಲ್ಲಿ ನಾವು ಕೂಡ ಅವರನ್ನ ಅನುರಾಗ ಬುದ್ಧಿಯಿಂದ ಅಂತಹ ಗುಣಗಳು ನಮಗೂ ಪ್ರಾಪ್ತವಾಗುವ ರೂಪದಿಂದ ಅವರ ಗುಣಗಳ ಆರಾಧನೆ ಮಾಡ್ತಾ ಹೋದ್ವಿ. ಆರಾಧನೆ ಮಾಡುವುದು ಅಂದ್ರೆ ಗೊತ್ತಿದೆ ಅಲ್ಲ, ಅವರ ಗುಣಗಳನ್ನ ನಮ್ಮಲ್ಲಿ ಸ್ಥಾಪಿಸಿಕೊಳ್ಳುವ ಪ್ರಯತ್ನ ಮಾಡುವುದನ್ನ ಆರಾಧನೆ ಅಂತ ಕರೀತಾರೆ. ಅರ್ಥ ಆಯ್ತು? ಹಾಗಾದ್ರೆ ಈ ಶ್ರುತ ಕೇವಲಿಗಳು ಆಗಿ ಹೋಗಿದ್ದಾರೆ. ಯಾವಾಗ ದುಷಮಾ ಸುಷಮಾದ ಸ್ಥಿತಿ ಇತ್ತೋ ಆವಾಗಂತೂ ಪ್ರತಿ ಸಮಯದಲ್ಲೂ ಕೂಡ ಶ್ರುತಕೇವಲಿಗಳ ಸಾನ್ನಿಧ್ಯ ಸಿಗ್ತಿತ್ತು. ಎಲ್ಲೆಂದರಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ಇಂತಹ ಜ್ಞಾನಿಗಳು ಸಾಕಷ್ಟು ಇರ್ತಿದ್ರು. ಪಂಚಮ ಕಾಲದಲ್ಲಿಯೂ ಕೂಡ ಶ್ರುತಕೇವಲಿಗಳಾಗಿ ಹೋಗಿದ್ದಾರೆ. ಯಾರ್ಯಾರಾಗಿದ್ದಾರೆ? ಹ್ಮ್ ವಿಷ್ಣು, ನಂದಿಮಿತ್ರ, ಅಪರಾಜಿತ, ಗೋವರ್ಧನ, ಭದ್ರಬಾಹು ಈ ಐವರು ಆಚಾರ್ಯರು ಶ್ರುತಕೇವಲಿಗಳಾಗಿದ್ರು. ಅಂದ್ರೆ ಸಂಪೂರ್ಣ ಶ್ರುತದ ಪಾರಗಾಮಿಗಳಾಗಿದ್ರು. ಆ ಶ್ರುತದ ವಿಸ್ತಾರ ಎಷ್ಟು ದೊಡ್ಡದಿದೆ? ಬಹಳ ದೊಡ್ಡದಿದೆ. ಸಾಮಾನ್ಯ ರೂಪದಿಂದ ಒಂದೆರಡೇ ಅಕ್ಷರಗಳಲ್ಲಿ ಹೇಳುವುದಾಯಿತು ಅಂತಂದ್ರೆ ದ್ವಾದಶಾಂಗ ಪಾಠಿಗಳು, ಜ್ಞಾನಿಗಳು ಅಂತ ಕರಿತೇವೆ. ಆ ದ್ವಾದಶಾಂಗದ ಜೊತೆಗೆ ಅಂಗ ಪ್ರವಿಷ್ಟದ ಜೊತೆಗೆ ಅಂಗಬಾಹ್ಯದ ಜ್ಞಾನ ಕೂಡ ಅವರಿಗೆ ಕೋಟ್ಯಾಂತರ ಪದಗಳ ರೂಪದಲ್ಲಿ ಇರ್ತದೆ. ಅರ್ಥ ಆಯ್ತು? ಅಂಗ ಜ್ಞಾನ ನೂರ ಹನ್ನೆರಡು ಕೋಟಿ ಪದಗಳಿಂದ ಹೆಚ್ಚಾದ ಪದಗಳಿಂದ ಕೂಡಿದ್ದಾದ್ರೆ ಅಂಗ ಬಾಹ್ಯದ ಜ್ಞಾನ ಕೂಡ ಬಹಳಷ್ಟು ಕೋಟಿ ಕೋಟಿ ಪದಗಳನ್ನ ಹೊಂದಿದೆ. ಅಂಗಬಾಹ್ಯದಲ್ಲಿ ಏನು ವಿಷಯ ಬರ್ತದೆ? ಸಾಮಾಯಿಕ, ಪ್ರತಿಕ್ರಮಣ, ಸ್ತುತಿ, ವಂದನ, ಇಂಥ ಯಾವ ಕಾರ್ಯಕಲಾಪಗಳಿದಾವಲ್ಲ, ಇವು ಎಲ್ಲವನ್ನೂ ಕೂಡ ಅಂಗಬಾಹ್ಯದಲ್ಲಿ ಹೇಳಿದ್ದಾರೆ. ಅರ್ಥ ಆಯ್ತು? ಎಷ್ಟು ಒಂದು ಪದ ಅಂದ್ರೆ ಅರ್ಥ ಇದೆ ಅಲ್ಲ, ಎಲ್ಲರಿಗೂ ಗೊತ್ತಿದೆ, ಕ್ಯಾಲ್ಕುಲೇಷನ್ ಸಹಿತ ಗೊತ್ತಿದೆ. ಗೊತ್ತಿದೆ ಅಲ್ಲ? ಗೊತ್ತಿದೆ ಅಲ್ಲ? ಗೊತ್ತಿದೆ. ಹ್ಮ್. ಹಾಗಾಗಿ ಈ ಅಂಗಜ್ಞಾನದವನ್ನ ಅಥವಾ ಯಾವ ಜ್ಞಾನ ಇದೆಯೋ, ಆ ಯಾವ ಶ್ರುತಕೇವಲಿಗಳ ಜ್ಞಾನ ಇದೆಯೋ ಅವರನ್ನಂತೂ ನಾವು ಪೂರ್ತಿಯಾಗಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಆ ಅಂಥ ಧಾರಕರನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಆ ಜ್ಞಾನ ಕೂಡ ನಮಗೆ ಉಪಲಬ್ಧಿ ಇಲ್ಲ. ಉಪಲಬ್ಧಿ ಇಲ್ಲದ ಕಾರಣದಿಂದ ಈಗ ನಾವು ಮಾಡಲಿಕ್ಕಿರುವಂತಹ ಒಂದೇ ಒಂದು ಕಾರ್ಯ ಯಾವುದು ಅಂತಂದ್ರೆ, ಅಂತಹ ಜ್ಞಾನ, ಅಷ್ಟು ದೊಡ್ಡ ಜ್ಞಾನ ನಮಗೆ ಬರಬೇಕು ಅನ್ನುವುದನ್ನ ಪ್ರಾರ್ಥಿಸಿಕೊಳ್ಳುವುದಿದೆ. ಅಂದ್ರೆ ಒಂದು ಪದ ಅಂತಂದ್ರೆ ಮೂರು ರೀತಿಯಲ್ಲಿ ಹೇಳಿದ್ದಾರೆ. ಅರ್ಥಪದ, ಮಧ್ಯಮ ಪದ, ಪ್ರಮಾಣ ಪದ. ಈ ರೀತಿ ಮೂರು ರೀತಿಯಲ್ಲಿ ಪದಗಳನ್ನ ಹೇಳಿದ್ದಾರೆ. ಈ ದ್ವಾದಶಾಂಗದಲ್ಲಿ ಹೇಳಿದ ಪದಗಳು ಪದ ಯಾವುದು ಅಂತಂದ್ರೆ ಮಧ್ಯಮ ಪದವನ್ನ ಹೇಳಿದ್ದಾರೆ. ಮಧ್ಯಮ ಪದ ಎಷ್ಟು ದೊಡ್ಡದಿದೆ? ಹ್ಮ್ ಎಷ್ಟು ದೊಡ್ಡದಿದೆ? ಅಕ್ಷರಗಳನ್ನು ಹೇಳಿದ್ದಾರೆ. ಯಾವುದೂ ಕೂಡ ಅಂದಾಜಿಲ್ಲ ಜೈನಾಗಮಗಳಲ್ಲಿ, ಎಲ್ಲವೂ ಪರ್ಫೆಕ್ಟ್ ಇದೆ. ಯಾವುದು ನಾವು ಸಂಶೋಧನೆ ಮಾಡ್ಲಿಕ್ಕೆ ಏನನ್ನೂ ಅಲ್ಲಿ ಬಿಟ್ಟಿಲ್ಲ, ಆಲ್ರೆಡಿ ಸಂಶೋಧಿತವಾಗಿ ಬಿಟ್ಟಿದೆ. ಸಾವಿರದ ಆರುನೂರ ಮೂವತ್ನಾಲ್ಕು ಕೋಟಿ ಎಂಬತ್ಮೂರು ಲಕ್ಷದ ಏಳು ಸಾವಿರದ ಎಂಟುನೂರ ಎಂಬತ್ತೆಂಟು ಅಕ್ಷರಗಳಾದಾಗ ಒಂದು ಪದ ಆಗ್ತದೆ. ಇದಕ್ಕೆ ನೂರ ಹನ್ನೆರಡು ಕೋಟಿ ಎಂಬತ್ಮೂರು ಲಕ್ಷದ ಐವತ್ತೆಂಟು ಸಾವಿರದ ಐದು ಪದಗಳಿಂದ ಗುಣಿಸಿದಾಗ ಎಷ್ಟು ವಿಸ್ತೃತ ಆಗುವುದೋ ಅಷ್ಟು ಅಕ್ಷರಗಳ ಜ್ಞಾತಾರ ಶ್ರುತಕೇವಲಿಗಳಾಗಿರ್ತಾರೆ. ಅರ್ಥ ಆಯ್ತು? ಹಿಂದೊಮ್ಮೆ ಕ್ಯಾಲ್ಕುಲೇಷನ್ ಮಾಡಿ ನೋಡಿದ್ದೇವೆ, ಈಗ ಹೆಚ್ಚಿನ ವಿಷಯ ಬೇಡ, ಸಮಯ ಕಡಿಮೆ ಇದೆ. ಎಷ್ಟು ದೊಡ್ಡದಾಗ್ತದೆ ಅಂತಂದ್ರೆ ಆ ಅಕ್ಷರಗಳಿಗೆ ಪುಸ್ತಕ ರೂಪವನ್ನ, ಸಾವಿರ ಪುಟಗಳ ಪುಸ್ತಕ ರೂಪವನ್ನ ಮಾಡಿ ಹತ್ತು ಅಡಿ ಎತ್ತರದವರೆಗೆ ಜೋಡಿಸಿಟ್ಟರೆ ಸಂಪೂರ್ಣ ಭಾರತ ಸಾಕಾಗುವುದಿಲ್ಲ. ಅಷ್ಟು ಜ್ಞಾತಾರರು ಶ್ರುತಕೇವಲಿಗಳಾಗಿರ್ತಾರೆ. ಅರ್ಥ ಆಯ್ತು? ಹಾಗಾಗಿ ಅಂತಹ ಅದ್ಭುತ ಜ್ಞಾನ ನಮ್ಮಲ್ಲಿ ಬರಬೇಕು ಅನ್ನೋ ಕಾರಣದಿಂದ ಆ ಶ್ರುತಕೇವಲಿ ಆಚಾರ್ಯ ಪರಮೇಷ್ಠಿಗಳ ಭಕ್ತಿಯನ್ನ ಮಾಡುವುದಕ್ಕೋಸ್ಕರ ನಾವು ಬಹುಶ್ರುತದ ಆರಾಧನೆ ಮಾಡಬೇಕಾಗಿದೆ. ನಮ್ಮ ಜ್ಞಾನಾವರಣ ಕರ್ಮವನ್ನ ಹೆಚ್ಚಿಸಿ ಕಡಿಮೆ ಮಾಡಿಕೊಳ್ಳಬೇಕಾಯಿತು, ಕ್ಷಯೋಪಶಮದ ಶಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳಬೇಕಾಯಿತು ಅಂತಂದ್ರೆ ನಮಗಿರುವ ಏಕೈಕ ದಾರಿ ಜಿನವಾಣಿಯ ಶರಣು ಹೋಗುವುದಿದೆ. ಅನ್ಯಥಾ ನಮ್ಮ ಜ್ಞಾನಶಕ್ತಿ ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ.
ಇನ್ನು ಜಿನವಾಣಿಯ ಶರಣು ಹೋಗಿದಾಗ ಜಿನವಾಣಿಯ ಧಾರಕರನ್ನು ನಾವು ಹೃದಯ ಮತ್ತು ಮಸ್ತಕಗಳಲ್ಲಿ ಧರಿಸಿಕೊಳ್ಳಬೇಕಾಗ್ತದೆ. ಅರ್ಥ ಆಯ್ತು? ಆ ಕಾರಣದಿಂದ ನಾವು ಬಹುಶ್ರುತದ ಭಕ್ತಿ ನಿರ್ಮಲವಾದ ಸಮ್ಯಕ್ ದರ್ಶನದ ಜೊತೆಗೆ ಲೋಕ ಕಲ್ಯಾಣ ಭಾವನೆಯನ್ನು ಮೈಗೂಡಿಸಿಕೊಂಡಿತು ಅಂತಂದ್ರೆ ಆ ಶಕ್ತಿ ನಮ್ಮನ್ನ ತೀರ್ಥಂಕರರನ್ನಾಗಿ ಮಾಡಲಿಕ್ಕೆ ಕಾರಣ ಆಗ್ತದೆ. ಅರ್ಥ ಆಯ್ತು? ಇನ್ನೊಂದು ಭಾ ಧರ್ಮ ಯಾವುದಿದೆ ಇವತ್ತು ಅಂತಂದ್ರೆ ಉತ್ತಮ ತ್ಯಾಗ ಇದೆ. ಸಾಮಾನ್ಯವಾಗಿ ತ್ಯಾಗ ಅನ್ನೋದು ಜೈನ ಧರ್ಮ ಅಂದ್ರೇನೆ ತ್ಯಾಗ ಅನ್ನೋದು ಲೋಕರೂಢಿ ಇದೆ, ಮತ್ತು ಅದು ಅಷ್ಟೇ ವಾಸ್ತವ ಸತ್ಯ ಕೂಡ ಇದೆ. ಒಂದು ಜೀವ ಅಥವಾ ಒಂದು ಜೀವಕ್ಕೆ ಈ ತ್ಯಾಗ ಅನ್ನೋದು ಒಂದು ನೈತಿಕತೆಯ ಮೌಲ್ಯವನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿರುವಂತಹ ಒಂದು ಮಾಧ್ಯಮ ಇದೆ. ಆ ಮಾಧ್ಯಮದಲ್ಲಿ ಸಾಮಾನ್ಯ ಮಟ್ಟದಿಂದ ಮೂರು ಭಾಗಗಳನ್ನ ಮಾಡಿಕೊಳ್ಳಬಹುದು. ಎಷ್ಟು? ಸಾಮಾನ್ಯ ರೂಪದಿಂದ. ಮೊದಲನೇ ಹಂತದಲ್ಲಿ ಜೀವಿಗೆ ಮಾನವೀಯತೆಯ ಮೌಲ್ಯಗಳನ್ನು ಹೆಚ್ಚಿಸುವುದಕ್ಕಾಗಿ ಸಪ್ತ ವ್ಯಸನಗಳ ತ್ಯಾಗವನ್ನ ಮಾಡಿಸ್ತಾರೆ, ಮಾಡಿಸ್ತಾರಲ್ಲ. ಎರಡನೇ ಹಂತದಲ್ಲಿ ಮಾನವೀಯ ಮೌಲ್ಯಗಳ ಜೊತೆಗೆ ಆತ್ಮಿಕ ಶಕ್ತಿಯ ಜಾಗರಣೆಯ ನಿಮಿತ್ತ ಕಾರಣವಾದ ಅಣು ಅಥವಾ ಮಹಾಪಾಪಗಳನ್ನ, ಸ್ಥೂಲ ರೂಪದ ಪಾಪಗಳನ್ನ ಬಿಟ್ಟಾಗ ಆಂಶಿಕವಾದ ತ್ಯಾಗ ನಮ್ಮಲ್ಲಿ ಜಾಗೃತ ಆಗುವುದರಿಂದ ಅಲ್ಲಿ ಎರಡನೇ ಹಂತದ ತ್ಯಾಗವನ್ನ ಹೇಳಿದ್ದಾರೆ. ಅಣು ವ್ರತಗಳ ಧಾರಣೆ ಆಗ್ತದೆ ಅಲ್ಲ, ಅದನ್ನ ಆಂಶಿಕ ತ್ಯಾಗ ಅಂತ ಹೇಳಿದ್ದಾರೆ. ಅರ್ಥ ಆಯ್ತು? ಇನ್ನು ಮೂರನೇ ಹಂತದ ತ್ಯಾಗ ಯಾವುದಿದೆ? ಇವತ್ತಿನ ಉತ್ತಮ ತ್ಯಾಗ ಇದೆ, ಇದೆ ಅಲ್ಲ? ಹಾ, ಇಲ್ಲಿ ಒಂದು ವಿಷಯ ನಾವು ಗಮನದಲ್ಲಿ ಇಡಬೇಕಾಗ್ತದೆ. ಈ ಮೂರುದು ತ್ಯಾಗಕ್ಕೂ ಒಂದೇ ಮಹತ್ವ ಇದೆ ಏನು? ಸಪ್ತವ್ಯಸನ ತ್ಯಾಗದಲ್ಲೂ ತ್ಯಾಗ ಪದ ಇದೆ, ಉತ್ತಮ ತ್ಯಾಗದಲ್ಲೂ ತ್ಯಾಗ ಪದ ಇದೆ. ಆಮೇಲೆ ಅಣುರಥಗಳಿಗೂ ಕೂಡ ಅಣುರತಿಗಳಿಗೂ ಕೂಡ ತ್ಯಾಗಿಗಳು ಅಂತ ಹೇಳುವಂತ ಸಂಜ್ಞೆ ಇದೆ. ಈ ಮೂರಕ್ಕೆ ಸಮಾನ ಅರ್ಥ ಇದೇನು? ಆ? ಇಲ್ಲ. ಆದ್ರೆ ತ್ಯಾಗ ಮೂವರಲ್ಲೂ ಒಂದು ಸಾಮಾನ್ಯ ವಿಶೇಷತೆ ಇದೆ. ತ್ಯಾಗ ಮೂವರಲ್ಲೂ ಆಗಿದೆ. ಆದರೆ ಯಾವುದನ್ನ ಉತ್ತಮ ತ್ಯಾಗ ಅಂತ ಹೇಳಿದ್ದಾರೆ ಅದನ್ನ ಒಂದು ಪದದಲ್ಲಿ ನೋಡಿಕೊಂಡು ಮುಗಿಸುವುದಿದೆ. ಸಪ್ತವ್ಯಸನದ ತ್ಯಾಗಿಯಲ್ಲಿ ಆತನ ಚಟಗಳನ್ನ ಬಿಡಿಸಿ ಅವನಲ್ಲಿರುವ ದಾನವ ಅಥವಾ ರಾಕ್ಷಸ ಪ್ರವೃತ್ತಿಗಳಿಂದ ದೂರ ಮಾಡುವುದಕ್ಕೋಸ್ಕರ ಮನುಷ್ಯ ಅಥವಾ ಜೀವ ಮಾತ್ರರ ಯಾವ ಒಂದು ಲಕ್ಷಣಗಳು ಅವನಲ್ಲಿ ಕನಿಷ್ಠ ಮಟ್ಟದಿಂದಲಾದರೂ ಕಾಣಿಸಿಕೊಳ್ಳಲಿ ಅನ್ನುವಂಥ ಕಾರಣದಿಂದ ಅವನನ್ನು ಸಾಮಾಜಿಕ ನೈತಿಕ ಮೌಲ್ಯಘಟ್ಟದಲ್ಲಿ ನಿಲ್ಲಿಸುವ ಸ್ಥಾಪಿಸುವ ಸ್ಥಾ ಕಾರಣದಿಂದ ಸಪ್ತವ್ಯಸನಗಳ ತ್ಯಾಗ ಆಗ್ತದೆ. ಅಲ್ಲಿ ಧರ್ಮದ ಪ್ರಾಪ್ತಿಯ ಸಂಭವ ಇದೇ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಅದು ಸಮ್ಯಕ್ ದರ್ಶನ ಇಲ್ಲದೇ ಇರುವಂತಹ ಸಮಯದಲ್ಲಿ ನಾವು ವ್ಯಸನಿಕರಾಗಿರ್ತೇವೆ. ಮಿಥ್ಯಾತ್ವದ ಉದಯದಲ್ಲಿ ಮಾಡುವಂತಹ ಆ ತ್ಯಾಗ ಒಂದು ನೈತಿಕ ಸದಾಚಾರ ದೃಷ್ಟಿ ಇದೆ ಮಾತ್ರ. ಆ ತ್ಯಾಗ ತ್ಯಾಗ ವ್ಯಸನಗಳ ತ್ಯಾಗ ಅಂತ ಮಾತ್ರ ಹೇಳಿಸಿಕೊಳ್ತದೆ. ಅದನ್ನ ಉತ್ತಮ ತ್ಯಾಗ ಅನ್ಲಿಕ್ಕೆ ಬರೋದಿಲ್ಲ. ಇನ್ನು ಅನುರತಿಗಳು ಕೂಡ ಕೆಲವು ಅಂತರಂಗದ ಕಷಾಯಗಳನ್ನು ಬಿಟ್ಟಿರ್ತಾರೆ, ಬಹಿರಂಗದಲ್ಲಿ ವಸ್ತುಗಳನ್ನು ಕೂಡ ಕಡಿಮೆ ಮಾಡಿರ್ತಾರೆ. ಇಲ್ಲಿ ವಿಶೇಷತೆ ಏನಿದೆ ಅಂತಂದ್ರೆ ಸಮ್ಯಕ್ ದರ್ಶನದ ಜೊತೆಗೆ ಅಂಶಿಕ ಚಾರಿತ್ರ ನಡೀತಾ ಇದೆ. ಇವುಗಳ ಜೊತೆಗೆ ಇರುವಂತಹ ತ್ಯಾಗವನ್ನ ತ್ಯಾಗ ಅಂತ ಹೇಳಿದ್ದಾರೆ. ಈ ತ್ಯಾಗಕ್ಕೂ ಆ ಸಪ್ತವ್ಯಸನದ ತ್ಯಾಗಕ್ಕೂ ಭೂಮಿ ಆಕಾಶದ ಅಂತರ ಇದೆ, ಇದೆಲ್ಲ. ಹಾಗಾಗಿ ಇಲ್ಲಿ ಧರ್ಮದ ಪ್ರಾಪ್ತಿ ಇದೆ ಈ ತ್ಯಾಗದಲ್ಲಿ, ಅಲ್ಲಿ ಧರ್ಮ ಇಲ್ಲ, ಮಾನವೀಯತೆಯ ಮೌಲ್ಯತೆ ಇದೆ. ಅರ್ಥ ಆಯ್ತು? ಹಾಗಾಗಿ ಇಲ್ಲಿಂದ ಧರ್ಮದ ಅಂಶಿಕತೆ ಪ್ರಾರಂಭ ಆಯಿತು, ಆದರೂ ಉತ್ತಮತೆ ಬರಲಿಲ್ಲ, ಸಮ್ಯಕ್ ದರ್ಶನ ಇದೆ. ಅರ್ಥ ಆಯ್ತು? ಇನ್ನು ಮುಂದೆ ತ್ಯಾಗ ಮಾಡುವುದಕ್ಕಿರುವ ಎಲ್ಲ ಬಾಹ್ಯದ ಮತ್ತು ಎಷ್ಟು ಸಾಮರ್ಥ್ಯ ಈ ಕಾಲದ ಜೀವರುಗಳಿಗೆ ಮನುಷ್ಯರಿಗೆ ಇದೆ ಅಷ್ಟು ಕಷಾಯಗಳ ತ್ಯಾಗ ಯಾವಾಗ ಆಗುವುದೋ ಅದನ್ನ ಆ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರದ ಜೊತೆಗೆ ಇರುವಂತಹ ಯಾವ ಮಹಾತ್ಯಾಗ ಇದೆಯೋ ಅದರ ಹೆಸರನ್ನ ಉತ್ತಮ ತ್ಯಾಗ ಅಂತ ಹೇಳಿದ್ದಾರೆ. ತಿಳಿತ್ರಿ? ಹಾಗಾಗಿ ನಮ್ಮ ಲಕ್ಷ್ಯ ಏನಿದೆ, ನಾವು ಆರಾಧನೆ ಉತ್ತಮ ತ್ಯಾಗದ್ದನ್ನ ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ಅಂತಂದ್ರೆ ನಮ್ಮಲ್ಲಿ ಆ ಕ್ವಾಲಿಟಿ ಇನ್ನೂ ಪ್ರಾರಂಭ ಆಗಿಲ್ಲ. ಆ ಕಾರಣದಿಂದ ಆ ಪ್ರಾರಂಭಕ್ಕೋಸ್ಕರ ಅಥವಾ ಅದರ ಪೂರ್ತಿಗೋಸ್ಕರವಾಗಿ, ಪ್ರಾರಂಭವಾದಾಗಲೇನೆ ಪೂರ್ತಿಯಾಗುವುದಿದೆ, ಪ್ರಾರಂಭವೇ ಆಗದೆ ಪೂರ್ತಿ ಮಾಡಿಕೊಳ್ಳುವುದು ಹೇಗೆ? ಪ್ರಾರಂಭ ಮಾಡುವ ಉದ್ದೇಶದಿಂದ ಮತ್ತು ಆ ಗುಣವನ್ನ ಪೂರ್ಣ ಸಾಧಿಸಿಕೊಳ್ಳುವ ದೃಷ್ಟಿಯಿಂದ ಆ ಲಕ್ಷಣವನ್ನ ನನ್ನಲ್ಲಿ ಪ್ರಕಟಗೊಳಿಸಿಕೊಳ್ಳುವ ಕಾರಣದಿಂದ ಆ ಗುಣ ನನಗೆ ಪ್ರಾಪ್ತವಾಗಲಿ ಅನ್ನುವ ಉದ್ದೇಶದಿಂದ ಅದಕ್ಕೆ ಆರಾಧನೆಯನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಆ ಗುಣವನ್ನ ನಾನು ಆಹ್ವಾನಿಸಿಕೊಳ್ತಾ ಇದ್ದೇನೆ. ಅರ್ಥ ಆಯ್ತು? ಅದರ ಹೆಸರು ಉತ್ತಮ ತ್ಯಾಗ ಇದೆ. ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿಂ ಚಿಂತಿತ ವಸ್ತುದಾನೆ ತ್ವಂ ವಂದೇ ಮಾನಸ್ಯ ಮಮಾಸ್ತು ದೇವಿ ತ್ವಂ ವಂದೇ ಮಾನಸ್ಯ ಮಮಾಸ್ತು ದೇವಿ. ಜೈ ಬಲೋ ಜಿನವಾಣಿ ಮಾತಾ ಕಿ ಜೈ.